ಆ ರಾಘವನಿಗೆ ಒಂದಿನ ರಾತ್ರಿ ಬಂದ್ಬಿಟ್ಟು ರಾತ್ರಿ 2 ಗಂಟೆಗೆ ಯಾರೋ ಕರೆದಿರೋ ಥರ ಆಗುತ್ತೆ. ಹಾಗೆ ಮನೆಯಲ್ಲಿ ಮಲಗಿರುವಾಗ ಕರೆದಿರೋ ಥರ ವಾಯ್ಸ್ ಕೇಳಿ ಬರುತ್ತೆ. ಅವನ ಪಕ್ಕದಲ್ಲಿ ಅವನ ಹೆಂಡತಿ ಮತ್ತು ಮಕ್ಕಳು ಎಲ್ಲರೂ ಇರ್ತಾರೆ. ಆದರೆ ಇಲ್ಲಿ ಯಾರು ಅಂತೇಳಿ ಹೊರಗಡೆ ಎದ್ದು ಬರ್ತಾನೆ. ಎದ್ದು ಬಂದ ಕೂಡಲೇ ಅಲ್ಲಿ ಯಾರೂ ಸಹ ಇರೋದಿಲ್ಲ. ಹಾಗೆ ವಾಪಸ್ ಒಳಗಡೆ ಬರಬೇಕಾದ್ರೆ ಯಾರೋ ಆ ಮನೆಯ ಸುತ್ತಲೆಲ್ಲ ಓಡಾಡೋ ರೀತಿ ಆಗುತ್ತೆ. ಆದ ಕೂಡಲೇ ತುಂಬ ಭಯ ಬಿದ್ದು ಬಿಡ್ತಾನೆ. ಭಯ ಬಿದ್ದು ವಾಪಸ್ ಮನೆಗೆ ಹೋಗಿ ಹಾಗೆ ಮಲಗ್ತಾನೆ. ಮಲಗಿದ ಕೂಡಲೇ ವಾಪಸ್ಸು ಆ ರಾಘವನಿಗೆ ನೀರುಡಿಕೆ ಆಗುತ್ತೆ. ನೀರುಡಿಕೆ ಆದ ಕೂಡಲೇ ನೀರು ಕುಡಿಯೋದಕ್ಕೆ ಎದ್ದು ಬರ್ತಾನೆ. ಎದ್ದು ಬಂದ ಕೂಡಲೇ ಅವನು ನೀರು ಕುಡಿಯುವಾಗ ಆ ನೀರಿನ ಮುಂದ್ಗಡೆ ಯಾರೋ ನಿಂತು ಅವನಿಗೆ ನೀರಿನ ಗ್ಲಾಸ್ ಕೊಡ್ತಾರೆ. ಆ ನೀರಿನ ಗ್ಲಾಸನ್ನು ತಗೊಂಡು ಕುಡಿತಿರ್ತಾನೆ. ಕುಡಿತಿರ್ಬೇಕಾದ್ರೆ ಈ ರಾತ್ರಿ ಹೊತ್ತಲ್ಲಿ ನನಗೆ ಯಾರು ನೀರಿನ ಗ್ಲಾಸ್ ಕೊಟ್ಟಿದ್ದು ಅಂತೇಳಿ ವಾಪಸ್ ನೋಡ್ತಾನೆ. ನೋಡಿದರೆ ಅಲ್ಲಿ ಯಾರೂ ಸಹ ಇರೋದಿಲ್ಲ. ಒಂದು ವಿಕಾರವಾದ ಆಕೃತಿ ನೆರಳಿನ ಆಕಾರದಲ್ಲಿ ನಿಂತಿರೋದು ಕಂಡು ಬಂದಿರುತ್ತೆ ಅವನಿಗೆ. ಸಡನ್ಲಿ ಗಾಬರಿಯಾಗಿ ನೋಡ್ತಾನೆ, ಅಲ್ಲಿ ಯಾರು ಕಾಣೋದು ಇಲ್ಲ. ಇದೇ ರೀತಿಯಾಗಿ ದಿನಂಪ್ರತಿ ಅವನಿಗೆ ಜಾಸ್ತಿ ಆಗುತ್ತಾ ಹೋಗುತ್ತೆ. ಅವರ ಹೆಂಡತಿ ಮತ್ತು ಮಕ್ಕಳಿಗೆ ಈ ತೊಂದರೆಗಳು ಆಗ್ತಿರಲ್ಲ, ಇವನಿಗೆ ಮಾತ್ರ ಆಗ್ತಾ ಇರುತ್ತೆ. ಅದೇ ಯಾಕೆ ಅಂತ ಈ ಸ್ಟೋರಿಯಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ನನ್ನ ಸಬ್ಸ್ಕ್ರೈಬರ್ ಹೇಳಿದ ರಾಘವ್ ಅವನಿಗೆ ಆದಂಥ ಒಂದು ಭಯಾನಕ ಸ್ಟೋರಿ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಅವನ ಸ್ವಂತ ಊರು ಬಂದ್ಬಿಟ್ಟು ಹಾಸನ ಆಗಿರುತ್ತೆ. ಆ ಹಾಸನದಲ್ಲಿ ಅವನ ತಂದೆ ತಾಯಿ ಹೀಗೆ ಸುಮಾರು ಜನ ಇರ್ತಾರೆ. ಅವನಿಗೆ ಆದಂಥ ಒಂದು ಹೆಂಡತಿ ಮಕ್ಕಳು ಇರ್ತಾರೆ. ಹೀಗೆ ಅವನ ಕುಟುಂಬ ಚೆನ್ನಾಗಿ ಸಾಕ್ತಾ ಇರುತ್ತೆ. ಅವನು ಬಂದ್ಬಿಟ್ಟು ಗೌರ್ಮೆಂಟ್ ಎಂಪ್ಲಾಯ್, ಯಾವ ಕೆಲಸ ಅಂತ ಬೇಡ. ಆದ ಕೂಡಲೇ ಅವನ ಜಾಬ್ ಬಂದ್ಬಿಟ್ಟು ಅಲ್ಲೇ ಹಾಸನಲ್ಲಿ ಮಾಡ್ತಾ ಇರ್ತಾನೆ. ದಿನಂಪ್ರತಿ ಕಳೆದಂತೆ ಅವನಿಗೆ ಪ್ರಮೋಷನ್ ಆಗಿ ಕುಣಿಗಲಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಮಾಡಿದ ಕೂಡಲೇ ಆ ಕುಣಿಗಲಿಗೆ ಹಾಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಿ ಅಲ್ಲಿ ಹೋಗಿ ಕೆಲಸ ಮಾಡ್ತಾ ಇರ್ತಾನೆ. ಅವನ ಫ್ಯಾಮಿಲಿ ಎಲ್ಲ ಇಲ್ಲಿ ಹಾಸನಲ್ಲಿ ಬಿಟ್ಟು ಹೋಗೋದು ಬರೋದು ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರ್ತಾನೆ. ಒಂದಿನ ಬಂದ್ಬಿಟ್ಟು ಅವನಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಕುಣಿಗಲ್ಲಿರುವಾಗ ಫೋನ್ ಕಾಲ್ ಬಂದರೆ ಅವನ ತಂದೆ ತೀರು ಹೋಗಿರ್ತಾನೆ. ತೀರು ಹೋದ ಕೂಡಲೇ ವಾಪಸ್ಸು ಬರ್ತಾನೆ. ಬಂದು ಅವ್ರ ತಂದೆಗೆ ಅವರ ಕಾರ್ಯಗಳನ್ನೆಲ್ಲ ಮಾಡಿ ವಾಪಸ್ಸು ಹೋಗೋದಕ್ಕೆ ಮುಂದಾಗ್ತಾನೆ. ಅಂದರೆ ಅವ್ರ ಮನೆ ಬಂದ್ಬಿಟ್ಟು ಹಾಸನಲ್ಲಿ ಒಂದು ದೊಡ್ಡ ಮನೆ ಇರ್ತದೆ. ಆ ಮನೆಯನ್ನು ಬಿಟ್ಟು ಇವನು ಕುಣಿಗಲ್ಲಲ್ಲಿ ಒಂದು ಮನೆಯನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಹೋಗೋದು ಬರೋದು ಸಮಸ್ಯೆ ಆದ ಕೂಡಲೇ ಇವನ ತಾಯಿನ, ಇವನ ಹೆಂಡತಿನ, ಮಕ್ಕಳನ್ನ ಕರ್ಕೊಂಡು ಅಲ್ಲಿ ಕುಣಿಗಲ್ಲಲ್ಲಿ ಮನೆ ಮಾಡ್ತಾನೆ. ಈ ಮನೆಯನ್ನು ಇಷ್ಟೇ ಪಾಳು ಬಿಟ್ಬಿಡ್ತಾನೆ. ಅಂದರೆ ಕೀ ಹಾಕಿಬಿಟ್ಟು ಹೋಗಿಬಿಡ್ತಾರೆ. ಹೋದ ಕೂಡಲೇ ಅಲ್ಲೇ ಮನೆ ಮಾಡಿ ಸುಮಾರು ವರ್ಷಗಳ ಕಾಲ ಅಲ್ಲೇ ಇರ್ತಾನೆ. ಇದ್ದ ಕೂಡಲೇ ಹಾಗೆ ದಿನಂಪ್ರತಿ ಅವ್ರ ಕೆಲಸಗಳನ್ನು ಮಾಡ್ಕೋತಾ ಅವರು ಚೆನ್ನಾಗಿ ಸಾಕ್ತಾ ಇರುತ್ತೆ. ಹಾಗೆ ದಿನಗಳು ಕಳೆದಂತೆ ವಾಪಸ್ಸು ಅವ್ರ ಊರಿಗೆ ಬರಬೇಕಾಗುತ್ತೆ. ಎಷ್ಟು ದಿನ ಇಲ್ಲೇ ಇರೋದು ಅಂತೇಳಿ ಅವರು ವಾಪಸ್ ಟ್ರಾನ್ಸ್ಫರ್ ಮಾಡ್ಕೊಂಡು ಹಾಸನಕ್ಕೆ ಬರ್ತಾರೆ. ಹಾಸನಕ್ಕೆ ಬಂದ ಕೂಡಲೇ ಆ ಪಾಳು ಬಿದ್ದ ಮನೆಯನ್ನು ರಿಪೇರಿ ಮಾಡ್ಕೊಂಡು ಸುಮಾರು 7ರಿಂದ 8 ವರ್ಷ ಆಗಿರುತ್ತೆ. ಆದ ಕಾರಣದಿಂದ ಆ ಮನೆಯ ಕೆಲಸಗಳನ್ನೆಲ್ಲ ರಿಪೇರಿ ಮಾಡ್ಕೊಂಡು ಹಾಗೆ ಕ್ಲೀನ್ ಮಾಡ್ಕೊಂಡು ಅದೇ ಮನೆಯಲ್ಲಿರ್ತಾರೆ. ಅದೇ ಮನೆಯಲ್ಲಿದ್ದ ಕೂಡಲೇ ಹಾಗೆ ಒಂದಿಷ್ಟು ದಿನಗಳು ಕಳೆದಂತೆ ಆ ರಾಘವನಿಗೆ ಯಾರೋ ಆ ಮನೆಯಲ್ಲಿ ಕರೆಯೋ ರೀತಿ, ರಾತ್ರಿ ಮಲಗಿೋ ಟೈಮಲ್ಲಿ ರಾಘವ್ ರಾಘವ್ ಅಂತೇಳಿ ಕರೆಯೋ ರೀತಿ ಕೇಳಿಬರುತ್ತೆ. ಎಲ್ಲರೂ ಸಹ ಮಲಗಿರ್ತಾರೆ. ಈ ಟೈಮಲ್ಲಿ ಯಾರಂತೇಳಿ ಹೊರಗಡೆ ಎದ್ದು ಬರ್ತಾನೆ. ಎದ್ದು ಬಂದರೆ ಅಲ್ಲಿ ಯಾರೂ ಸಹ ಇರೋದೇ ಇಲ್ಲ. ಮನೆಯಿಂದ ಆಚೆ ಈಚೆ ನೋಡ್ತಾನೆ, ಕಾಣೋದಿಲ್ಲ. ಮತ್ತೆ ವಾಪಸ್ ಮನೆಯೊಳಗಡೆ ಬರ್ತಾನೆ. ಮನೆಯೊಳಗಡೆ ಬರಬೇಕಾದ್ರೆ ಆ ಮನೆಯ ಸುತ್ತಮುತ್ತೆಲ್ಲ ಯಾರು ಓಡಾಡೋ ರೀತಿ ಶಬ್ದ ಬರುತ್ತೆ. ಕೋಪದಿಂದ ಓಡಾಡೋದು ಈ ರೀತಿ ಶಬ್ದ ಬರುತ್ತೆ. ಬಂದ ಕೂಡಲೇ ಇದೇನಂತೇಳಿ ಅವನು ಸ್ವಲ್ಪ ಭಯ ಆಗಿ ವಾಪಸ್ ಒಳಗಡೆ ಬರ್ತಾನೆ. ಒಳಗಡೆ ಬಂದು ಹೋಗಿ ಮಲಗಿರ್ತಾನೆ. ಮಲಗಿದ ಕೂಡಲೇ ಆ ಭಯದಿಂದ ನಿದ್ದೆನೇ ಸಹ ಹತ್ತಿರಲ್ಲ. ಹಾಗೆ ಮಲಗಿರ್ಬೇಕಾದ್ರೆ ಅವನಿಗೆ ನೀರಡಿಕೆ ಆಗುತ್ತೆ. ನೀರಡಿಕೆ ಆದ ಕೂಡಲೇ ನೀರು ಕುಡಿಯೋಕು ಅಂತೇಳಿ ಹಾಲಿಗೆ ಬರ್ತಾನೆ. ಹಾಲಿಗೆ ಬಂದು ನೀರು ತಗೋಬೇಕಾದ್ರೆ ಅವನ ಕೈಗೆ ಒಂದು ನೀರಿನ ಗ್ಲಾಸ್ ಕೊಡ್ತಾರೆ. ಅದು ಯಾರು ಅಂದರೆ ಇವನು ಆ ಗ್ಲಾಸನ್ನು ತೊಗೊಂಡು ನೀರು ಕುಡಿತಾನೆ. ಈ ರಾತ್ರಿ ಟೈಮಲ್ಲಿ ನನಗೆ ಯಾರು ನೀರಿನ ಗ್ಲಾಸ್ ಕೊಟ್ಟೋದು ಅಂತೇಳಿ ನೋಡ್ತಾನೆ. ಅಲ್ಲಿ ಯಾರಿಗೂ ಸಹ ಕಾಣೋದೇ ಇಲ್ಲ. ಒಂದು ವಿಕಾರವಾದ ನೆರಳಿನ ಆಕೃತಿಯಲ್ಲಿ ಆ ನೀರಿನ ಗ್ಲಾಸನ್ನು ಕೊಟ್ಟಿದ್ದು ಅವನಿಗೆ ಗಮನ ಹರಿಸುತ್ತೆ. ದಿಟ್ಟಿಸಿ ನೋಡಿದ ಕೂಡಲೇ ಅಲ್ಲಿ ಯಾರೂ ಸಹ ಕಾಣೋದಿಲ್ಲ. ಇದೇನಪ್ಪ ಏನಿದು ಅಂತೇಳಿ ಭಯ ಆಗಿ ವಾಪಸ್ ಹೋಗಿ ಮಲಗಿಬಿಡ್ತಾನೆ. ಹಾಗೆ ಒಂದೆರಡು ಮೂರು ದಿನ ಕಳೆದಂತೆ ಒಂದು ಸ್ವಲ್ಪ ಸೈಲೆಂಟ್ ಆಗಿದ್ದು ಮತ್ತೆ ಅವನಿಗೆ ದಿನಂಪ್ರತಿ ಇದೇ ಸಮಸ್ಯೆಗಳು ಜಾಸ್ತಿ ಆಗುತ್ತಾ ಹೋಗುತ್ತೆ. ಅವನ ಪಕ್ಕದಲ್ಲಿ ಕೂತು ಯಾರೋ ಮಾತಾಡೋ ರೀತಿ ಈ ರೀತಿ ಜಾಸ್ತಿ ಆಗುತ್ತಾ ಹೋಗುತ್ತೆ. ಅವನು ಸ್ವಲ್ಪ ದಿನ ಕಳೆದಂತೆ ಅವನ ಹೆಂಡತಿಗೆ ಅಥವಾ ಅವನ ತಾಯಿಗೆ ಹೇಳ್ಬೇಕಂತಾನೆ ಹೇಳಿದರೆ ಏನು ಭಯ ಬೀಳ್ತಾರೆ, ಬೇಡ ಬಿಟ್ಟರಾಯಿತು ಅಂತೇಳಿ ಅವನು ಸುಮ್ಮನೆ ಇರ್ತಾನೆ. ಇದು ಕೂಡಲೇ ಇದು ಸಮಸ್ಯೆಗಳು ಜಾಸ್ತಿ ಆಗುತ್ತಾ ಹೋಗುತ್ತೆ. ಅವನಿಗೆ ತಡ್ಕೊಳ್ಳೋಕ್ಕಾಗೋದಿಲ್ಲ. ಈ ಸಮಸ್ಯೆಗಳು ಜಾಸ್ತಿ ಆದ ಕೂಡಲೇ ಅವನ ತಾಯಿ ಹತ್ರ ಅಥವಾ ಅವನ ಹೆಂಡತಿ ಹತ್ರ ಇಬ್ಬರಿಗೆ ಹೇಳ್ತಾನೆ, ಹೀಗೆ ನನಗೆ ಯಾರೋ ನನ್ನೊಟ್ಟಿಗೆ ಮಾತಾಡ್ತಾ ಇದ್ದಾರೆ, ನನ್ನನ್ನು ಹಿಂಬಾಲಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅವರು ಯಾರಿಲ್ಲ ಇಲ್ಲಿ, ನಾವೇ ಇರೋದು, ಮತ್ತಾರು ಅಂತೇಳಿ ಕೇರ್ಲೆಸ್ ಮಾಡ್ತಾರೆ. ಕೇರ್ಲೆಸ್ ಮಾಡಿದ ಕೂಡಲೇ ಅವನು ಸ್ವಲ್ಪ ಬೇಜಾರಾಗ್ತಾನೆ. ಅದಕ್ಕೆ ಇದು ನಂಬೋಲ್ಲ ಅಂತೇಳಿ ನಿಮ್ಮ ಹತ್ರ ಹೇಳಿದ್ದಿಲ್ಲ, ಈ ಕಷ್ಟ ನನಗೇ ಇರಲಿ ಬಿಡು ಅಂತೇಳಿ ಹಾಗೆ ಬೇಜಾರಾಗಿ ಸುಮ್ಮನೆ ಕೂತಿರ್ತಾನೆ.
ಆ ದಿನ ಬಂದ್ಬಿಟ್ಟು ಅವರೆಲ್ಲರೂ ಸಹ ಅದೇ ಹಾಲಲ್ಲಿ ಕೂತಿರ್ತಾರೆ. ಕೂತಿದ ಕೂಡಲೇ ಸಡನ್ಲಿ ಅಡಿಗೆ ಮನೆಯಲ್ಲಿ ಪಾತ್ರೆಗಳೆಲ್ಲ ಚಲ್ಲಾಪಿಲ್ಲಿ ಆಗಿಬಿಡುತ್ತೆ. ಚಲ್ಲಾಪಿಲ್ಲಿ ಆದ ಕೂಡಲೇ ಏನಂತೇಳಿ ಹೋಗಿ ನೋಡ್ತಾರೆ, ಅಲ್ಲಿ ಏನು ಇರೋದಿಲ್ಲ. ಆ ಪಾತ್ರೆಗಳು ಬೀಳಾರಂಥ ಪರಿಸ್ಥಿತಿಯಲ್ಲಿ ಇಟ್ಟಿರ್ತಾರೆ ಅವ್ರ ಹೆಣ್ಮಕ್ಳು. ಇಟ್ಟಿದ ಕೂಡಲೇ ಅದರಿಂದ ಕಿತ್ತಿ ಯಾರೋ ಬಿಸಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಆಗಿರುತ್ತೆ. ಅವಾಗ ಹೇಳ್ತಾನೆ, ನಾನು ಹೇಳಿದ್ರೆ ನೀವು ನಂಬ್ತಾ ಇಲ್ಲಲ್ಲ, ಈಗ ನೋಡಿ ಅಂತ ಹೇಳ್ತಾನೆ. ಅಂದ್ಕೂಡಲೇ ಅವರು ಸಹ ಹೆದರ್ತಾರೆ. ಹೆದರಿದ ಕೂಡಲೇ ಅಲ್ಲಿಂದ ಪ್ರಾಬ್ಲಮ್ಮು ದಿನಪ್ರತಿ ಜಾಸ್ತಿ ಆಗುತ್ತಾ ಹೋಗುತ್ತೆ. ಇಷ್ಟು ದಿನ ಅವನಿಗೊಬ್ಬನಿಗೆ ಕಂಡಂಥ ಆ ಆಕೃತಿ ಅವನ ಮಕ್ಕಳಿಗೆ ಮತ್ತು ಅವನ ಹೆಂಡತಿಗೆ ಕಾಣೋದಕ್ಕೆ ಚಾಲು ಆಗ್ತದೆ. ಸಡನ್ಲಿ ಅಡುಗೆ ಮನೆಯಲ್ಲಿ ಬೆಂಕಿ ಹಚ್ಕೊಳ್ಳೋದು, ಪಾತ್ರೆಗಳು ಬೀಳೋದು, ಯಾವುದೋ ಒಂದು ಬಟ್ಟೆ ಸುಡೋದು, ಈ ರೀತಿ ಆಗೋದಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ದಿನ ಆ ರಾಘವನ ಮಗ ಬಂದ್ಬಿಟ್ಟು ರಾತ್ರಿ ನೀರೊಳಸಾಗಿರುತ್ತೆ. ನೀರು ಕುಡಿಯೋಣಂತ ರಾತ್ರಿ ಎದ್ದು ಬರ್ತಾನೆ. ಎದ್ದು ಬಂದ ಕೂಡಲೇ ಅವನಿಗೆ ಒಬ್ಬ ವಯಸ್ಸಾದ ಅಜ್ಜ ಒಬ್ಬ ವಿಕಾರವಾದ ಆಕೃತಿಯಲ್ಲಿ ಆ ನೀರಿನ ಕ್ಯಾನ್ ಹತ್ರ ನಿಂತು ಆ ಹುಡುಗನಿಗೆ ನೀರಿನ ಗ್ಲಾಸ್ ಕೊಡ್ತಾನೆ. ಕೊಟ್ಟ ಕೂಡಲೇ ಈ ಹುಡುಗ ಕುಡಿತಾನೆ. ಕುಡಿದು ಬಿಟ್ಟು thanks ಅಂತ ಹೇಳಿ ಮುಖ ಎತ್ತಾನೆ. ಎತ್ತಿದ್ರೆ ಅಲ್ಲಿ ನಿಂತಿರೋದು ಈ ರಾಘವನ ತಂದೆ ಒಂದು ವಿಕಾರವಾದ ಆಕೃತಿಯನ್ನು ತಾಳಿ ನಿಂತಿರ್ತಾನೆ. ತುಂಬ ಭಯ ಬಿದ್ದುಬಿಡ್ತಾದೆ ಹುಡುಗ. ತಾತ ಅಂತೇಳಿ ಜೋರಾಗಿ ಕಿರ್ಚಿದ ಕೂಡಲೇ ಎಲ್ಲರೂ ಸಹ ಓಡಿ ಬರ್ತಾರೆ. ಓಡಿ ಬಂದು ನೋಡ್ತಾರೆ, ಅಲ್ಲಿ ಯಾರು ಇರೋದಿಲ್ಲ. ಏನಾಯ್ತು ಏನು ಅಂತೇಳಿ ಆ ಹುಡುಗನಿಗೆ ಕೇಳಿದಾಗ ಅಲ್ಲಿ ತಾತ ಅಂಥೇಳಿ ಹುಡುಗ ಭಯಂಕರ ಹೆದರ್ತಾನೆ. ಹೆದರಿದ ಕೂಡಲೇ ಅವರಿಗೆ ದಿನಂಪ್ರತಿ ಈ ಕಾಟ ಜಾಸ್ತಿ ಆಗುತ್ತಾ ಹೋಗುತ್ತೆ. ಜಾಸ್ತಿ ಆದ ಕೂಡಲೇ ಅವ್ರಂತಾರೆ, ಇದು ಹೀಗೆ ಬಿಟ್ಟರೆ ಸರಿಯಾಗಲ್ಲ, ಯಾರನ್ನಾದರೂ ಒಬ್ಬ ತೋರಿಸ್ಬೇಕು ಅಂತೇಳಿ ಒಬ್ಬ ಆಚಾರಿಗೆ ಭೇಟಿಯಾಗೋದಕ್ಕೆ ಹೋಗ್ತಾರೆ. ಭೇಟಿ ಆಗೋದಕ್ಕೆ ಹೋದ ಕೂಡಲೇ ಆ ಆಚಾರ್ಯ ಹೇಳ್ತಾನೆ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಯ ಆತ್ಮ ಇದೆಯಪ್ಪ, ಅದಕ್ಕಾಗಿ ಈ ರೀತಿ ಮಾಡ್ತಾ ಇದೆ ಅದು. ನೀವು ಅವ್ರು ತೀರ್ ಹೋದ ಕೂಡಲೇ ಸಡನ್ಲಿ ಹೋದ್ಬಿಟ್ರಿ, ಅವ್ರ ತಂದೆಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿರಲ್ಲ, ಅದಕ್ಕೆ ಬೇಕಾದಂಥ ಎಲ್ಲ ಪೂಜೆ ಪುನಸ್ಕಾರಗಳಿರ್ತವೆ. ನೀವು ಮನೆಯನ್ನು ಬಿಟ್ಟು ಹೋದ್ರಿ, ಆ ಮನೆಯನ್ನು ನೋಡ್ಕೋತಾ ಇರೋದು ನಿಮ್ಮ ತಂದೆ ಇಲ್ಲಿವರೆಗೂ. ಜಾಸ್ತಿ ಯಾವುದು ಪಾಳು ಬಿದ್ದಿರುತ್ತೆ ಅಂಥ ಮನೆಯಲ್ಲಿ ಆತ್ಮಗಳು ವಾಸಿ ಮಾಡ್ತವೆ. ಅದಕ್ಕಾಗಿ ಆ ಮನೆಯಲ್ಲಿ ನಿಮ್ಮ ತಂದೆ ಇಷ್ಟು ದಿನ ವಾಸ ಮಾಡ್ತಾ ಇದ್ದ, ಅದು ಒಂದು ಆತ್ಮದ ರೂಪದಲ್ಲಿ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅವನಿಗೆ ಭಯ ಆಗುತ್ತೆ. ಭಯ ಆದ ಕೂಡಲೇ ಏನು ಮಾಡಬೇಕು ಅಂತ ಹೇಳ್ತಾರೆ. ಏನು ಮಾಡಬೇಕು ಸ್ವಾಮೀಜಿಗಳು ಅಂದ್ಗಳ ಆ ಆಚಾರ್ಯ ಹೇಳ್ತಾನೆ, ಏನಿಲ್ಲ, ಅವರ ಆಸೆ ಏನಿದೆ ಈಡೇರಿಸಿ, ಅಂದರೆ ಅದಕ್ಕೆ ಆದಂಥ ಒಂದು ತಿಥಿ ಪೂಜೆ ಈ ರೀತಿ ಇರ್ತದೆ, ಅದೇ ಆದಂಥ ಈಡೇರಿಸಿದ ಕೂಡಲೇ ಅದು ಹೋಗ್ತದೆ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅವನು ವಾಪಸ್ ಬಂದು ಅದೇ ಮನೆಯಲ್ಲಿರ್ತಾನೆ. ಇದ್ದ ಕೂಡಲೇ ಅದೇ ದಿನ ರಾತ್ರಿ ಮೊದಲು ಆದಂಥ ಸಮಸ್ಯೆಗಳು ಇವ್ರಿಗೆ ಆಗ್ತಾ ಇರುತ್ತೆ. ಆದ ಕೂಡಲೇ ಈ ರಾಘವನಿಗೆ ನಿಮ್ಗೇನು ಬೇಕಾದಂಥ ಆಸೆಯನ್ನು ಈಡೇರಿಸ್ತೀನಪ್ಪ, ನಮಗೆ ತೊಂದರೆ ಕೊಡಬೇಡ ಅಂತೇಳಿ ಆ ಹಾಲಲ್ಲಿ ಕೂತ್ಕೊಂಡು ಹೇಳ್ತಾನೆ. ಅದು ರಾತ್ರಿ 12 ಗಂಟೆಗೆ ಹೇಳಿದ ಕೂಡಲೇ ಆವಾಗ ಅವರ ತಂದೆ ಒಂದು ಗಾಳಿಯ ರೂಪದಲ್ಲಿ ಕಪ್ಪಾದ ಆಕೃತಿಯಾಗಿ ಮುಂದೆ ಬಂದು ನಿಲ್ತಾನೆ. ನಿಂತ ಕೂಡಲೇ ನನ್ನ ಇಲ್ಲೇ ಬಿಟ್ಟು ಹೋದ್ರಲ್ಲಪ್ಪ, ನನಗೆ ಆದಂಥ ಆಸೆ ಇತ್ತು, ಆಕಾಂಕ್ಷೆ ಇತ್ತು, ಅದನ್ನೆಲ್ಲ ಪೂಜೆಯನ್ನು ಮಾಡಲಾರ್ದೆ ನಾ ಕಟ್ಟಿಸಿದ ಮನೆಯನ್ನು ಇಲ್ಲಿಗೆ ಬಿಟ್ಟು ಹೋದ್ರಲ್ಲ ಅಂತೇಳಿ ಅವನು ಹೇಳ್ತಾನೆ. ಹಿಡಿದುಕೊಳ್ಳಿ ಅವ್ರು ಹೇಳ್ತಾರೆ, ಅವನು ಹೇಳ್ತಾನೆ ರಾಘವ, ಇಲ್ಲಪ್ಪ ನನ್ನ ತಪ್ಪಾಯಿತು, ನಾನು ಬಿಟ್ಟು ಹೋಗಲ್ಲ, ಇದೇ ಮನೆಯಲ್ಲಿರ್ತೇನೆ ಅಂಥೇಳಿ ಅದೇ ಅವತ್ತಿನಿಂದ ಅವರಿಗೆ ಬೇಕಾದಂಥ ಪೂಜೆ ಪುನಸ್ಕಾರಗಳನ್ನು ಆ ಸ್ವಾಮೀಜಿಯನ್ನು ಕರ್ಕೊಂಬಂದು ಮಾಡ್ತಾರೆ. ಮಾಡಿದ ಕೂಡಲೇ ಆ ಆತ್ಮಕ್ಕೆ ಅವಾಗ ಶಾಂತಿ ಸಿಗ್ತದೆ. ಶಾಂತಿ ಸಿಕ್ಕೊಳ್ಳೆ ಅಂದಿನಿಂದ ಆ ರಾಘವನಿಗೆ ಆ ಪ್ರಾಬ್ಲಮ್ಮು ಸಾಲ್ವ್ ಆಗಿಬಿಡುತ್ತೆ. ಅಂದರೆ ಅವರ ರಾಘವನ ಹೆಂಡತಿಗೆ ಮಗನಿಗೆ ಕಾಣುವಂಥ ವಿಕಾರವಾದ ಆಕೃತಿ ಅಲ್ಲಿಂದ ನಿಂತು ಬಿಡ್ತದೆ. ಅಂದರೆ ಸ್ನೇಹಿತರೆ, ಅವ್ರ ತಂದೆಯ ಆಸೆ ಅವರ ಮಗ ಮತ್ತು ಅವನ ಹೆಂಡತಿ ಅದೇ ಮನೆಯಲ್ಲಿ ಸಂತೋಷವಾಗಿ ಇರಬೇಕನ್ನೋದು ಆಸೆ ಇತ್ತು. ಇವರು ಸಡನ್ಲಿ ಜಾಬು ಬೇರೆ ಕಡೆ ಟ್ರಾನ್ಸ್ಫರ್ ಆಯ್ತು ಅಂದ್ಕೊಳ್ಳಿ ಆ ಮನೆಯನ್ನು ಪಾಳು ಬಿದ್ದ ಕೂಡಲೇ ಅವರಿಗೆ ಸ್ವಲ್ಪ ಕೋಪ ಬಂದು ಈ ರೀತಿ ಮಾಡಿದರು. ಅಂದರೆ ಹಿರಿಯರಂತೆ ತಾವು ಕಟ್ಟಿಸಿರುವ ಮನೆ ಅವರ ಮಕ್ಕಳು ಅಲ್ಲೇ ಸಂತೋಷವಾಗಿರ್ಬೇಕಂತ ಅವರ ಆಸೆ ಇರುತ್ತೆ. ಆ ಆಸೆಗೆ ಇವರು ತೊಂದರೆ ಮಾಡಿದ ಸಂಬಂಧ ಅವನಿಗೆ ಮಗನಿಗೆ ಕಾಡಿತ್ತು ಅಷ್ಟೇ ಅಂತ ಹೇಳುತ್ತಾ ಈ ಸ್ಟೋರಿಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸ್ಟೋರಿಯೊಟ್ಟಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬಾಯ್ ಸ್ನೇಹಿತರೆ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ಹಾರರ್ ಸ್ಟೋರಿಗಳನ್ನು ನಿಮ್ಮ ಮುಂದೆ ಹೇಳ್ತಾ ಇರ್ತೇನೆ. ನಿಮ್ಗೆ ಇಷ್ಟ ಅನಿಸಿದರೆ ಹಾಗೆ ಏರ್ಫೋನ್ ಹಾಕೊಂಡು ಕೇಳ್ತಾ ಅಂದ್ಕೋತಾ ಈ ಸ್ಟೋರಿಯನ್ನು.